ಹಿಂದೂ ಸಮಾಜ ಪ್ರಕಾರ ಯಾವುದೇ ಮೂರ್ತಿ ಪ್ರತಿಷ್ಠಾಪನೆ ಆಗ್ಬೇಕಾಗಿದ್ರೆ, ಪ್ರಾಣ ಪ್ರತಿಷ್ಠಾಪನೆ ಆಗ್ಬೇಕಾಗಿದ್ರೆ ಬ್ರಾಹ್ಮಣ ಇಲ್ಲಾರಂಗ ಮಾಡಕ್ಕೆ ಬರೋದಿಲ್ಲ. ಎಲ್ಲಾ ದೇವ್ರ ಗುಡಿ ಹೇಳಿ ಮೋದಿ ಸಾಹೇಬ್ರು ಮಾಡಿದ್ದೇ ನಮಗೆ ಪ್ರಾಕ್ಟೀಸ್ ಮಾಡ್ಬೇಕು ನಾವ್ ಇನ್ಮೇಲೆ. ಎಲ್ಲಾ ಒ ಬಿ ಸಿ ವರ್ಗಗಳಿಗೆ ಗುಡಿಗಳು ಬಿಟ್ಟು ಕೊಡ್ರಿ, ನಾವು ಪೂಜೆ ಮಾಡ್ತೀವಿ ಅಂತ ಈ ಸಂದರ್ಭಕ್ಕೆ ನಾನು ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಮೋದಿ ಸಾಹೇಬರು ಅಯೋಧ್ಯದಲ್ಲಿ ರಾಮ ಮಂದಿರ ದೇವ್ರನ್ನ ಅವರೇ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ರು. ಸರಿಯೋ ತಪ್ಪು ಇದು? ಮಾಡಿದ್ರಿಲ್ಲ? ಏಳು ದಿನ ಅವರೇ ಸತತವಾಗಿ ಪೂಜೆನೂ ಮಾಡಿದ್ರು, ಅವರೇ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ರು, ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ರು. ನಮ್ಮ ಹಿಂದೂ ಸಮಾಜ ಪ್ರಕಾರ ಯಾವುದೇ ಮೂರ್ತಿ ಪ್ರತಿಷ್ಠಾಪನೆ ಆಗ್ಬೇಕಾಗಿದ್ರೆ, ಪ್ರಾಣ ಪ್ರತಿಷ್ಠಾಪನೆ ಆಗ್ಬೇಕಾಗಿದ್ರೆ ಬ್ರಾಹ್ಮಣ ಇಲ್ಲಾರಂಗ ಮಾಡಕ್ಕೆ ಬರೋದಿಲ್ಲ. ಆದ್ರೂ ಇವರೇ ಹೇಳ್ಕೊಳ್ತಾರೆ ಒ ಬಿ ಸಿ ನಾಯಕರಂತ ಇವ್ರು ಹೇಳ್ತಾರೆ. ಅದಕ್ಕೆ ಇನ್ನು ಮುಂದ್ಗಡೆ ಎಲ್ಲಾ ದೇವ್ರ ಗುಡಿ ಹೇಳಿ ಮೋದಿ ಸಾಹೇಬ್ರು ಮಾಡಿದ್ದೇ ನಮಗೆ ಪ್ರಾಕ್ಟೀಸ್ ಮಾಡ್ಬೇಕು ನಾವ್ ಇನ್ಮೇಲೆ. ಎಲ್ಲಾ ಶೋಷಿತ ವರ್ಗಗಳಿಗೆ, ಎಲ್ಲಾ ಒ ಬಿ ಸಿ ವರ್ಗಗಳಿಗೆ ಗುಡಿಗಳು ಬಿಟ್ಟು ಕೊಡ್ರಿ, ನಾವು ಪೂಜೆ ಮಾಡ್ತೀವಿ ಅಂತ ಈ ಸಂದರ್ಭಕ್ಕೆ ನಾನು ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಯಾಕೆ ಕೊಡ್ಬಾರ್ದು? ನರೇಂದ್ರ ಮೋದಿ ಸಾಹೇಬರು ನಮ್ಮ ದೇವ್ರನ್ನ ಮೂರ್ತಿ ಪ್ರತಿಷ್ಠಾಪನೆ ಏನು ಮಾಡಿದ್ರು, ಸೊ ಹಂಗಾಗಿ ಆ ಥರ ಏನೋ ಒಂದು ಪರಂಪರೆ ಅವ್ರು ಪ್ರಾರಂಭ ಮಾಡಿದ್ದಾರೆ. ಅವ್ರು ಒ ಬಿ ಸಿ ಅಂತ ಅವ್ರ ತಾನೇ ಹೇಳ್ಕೊಳೋದು. ಯಾರು ಯಾರು ಹೇಳ್ಕೊಳ್ತಾರೆ? ಮೋದಿ ಸಾಹೇಬ್ರು ಒ ಬಿ ಸಿ ಅಂತ ಅವ್ರು ಹೇಳ್ಕೊಳ್ತಾರೆ. ಹಂಗಾಗಿ ಎಲ್ಲ ಒ ಬಿ ಸಿ ವರ್ಗಗಳಿಗೆ, ಶೋಷಿತ ವರ್ಗಗಳಿಗೆ ಇನ್ನು ಮುಂದ್ಗಡೆ ಅದೇ ರೀತಿಯಾದಂಥ ಅವಕಾಶ ಎಲ್ಲ ಪೂಜೆಗಳು ಮಾಡಕೊಡ್ರಿ ಅಂತ ಕೇಳಿರ್ತಕ್ಕಂಥ ತಪ್ಪೇನಿದೆ ಅದರಲ್ಲಿ? ತಪ್ಪೇನಿದೆ ಅದರಲ್ಲಿ?
ಮೋದಿ ಅವರು ಹೇಳಿದ್ದಾರೆ ಅಂತ ಹೇಳಿದ್ದು.
ಮೋದಿ ಸಾಹೇಬರು ಮೊನ್ನೆ ತಾನೇ ಯು ಪಿನಲ್ಲಿ ನಮ್ಮ ರಾಮ ಮಂದಿರದಲ್ಲಿ ಅವರು ಜೀವ ಪ್ರತಿಷ್ಠಾಪನೆ ಮಾಡಿದ್ರ ಜೊತೆಗೆ ಮೂರ್ತಿ ಪ್ರತಿಷ್ಠಾಪನೆ ಅವರೇ ಮಾಡಿದ್ರು. ಯಾವ ಬ್ರಾಹ್ಮಣನೂ ಇರಲಿಲ್ಲ ಅಲ್ಲಿ, ಅಲ್ವಾ? ಇದ್ರ ಯಾರನ್ನ ಪೂಜೆ ಪುರೋಹಿತರು ಯಾರನ್ನ ಇದ್ರ? ಅವರೇ ಇದ್ರು. ಹಂಗಾಗಿ ಅವ್ರು ಮಾಡಿರ್ತಕ್ಕಂಥದ್ದು ಎಲ್ಲರಿಗೂ ಅವಕಾಶ ಕೊಡಬೇಕು ಈ ದೇಶದಲ್ಲಿ, ಎಲ್ಲರೂ ದೇವ್ರಿಗೆ ಪೂಜೆ ಮಾಡಲಿ ಅಂತ ನನ್ನ ಒಂದು ಮನವಿ ಅವರ ಮುಖಾಂತರ ಮಾಡ್ಕೊಳ್ತಾರೆ. ಅದೇ ಥರದ ಒಂದು ಕಾನೂನಾಗಲಿ, ಈಗ ವಕ್ಫ್ ಕಾನೂನು ಅಂತಂದರೆ ಅದೇ ರೀತಿಯಾಗಿ ಎಲ್ಲ ಸಣ್ಣ ಸಣ್ಣ ವರ್ಗಗಳಿಗೆ ಈ ದೇಶದಲ್ಲಿ ಸಣ್ಣ ಸಣ್ಣ ವರ್ಗಗಳು ಏನಿದಾವೆ, ಯಾರು ಗುಡಿ ಕಟ್ತಾರೆ, ಯಾರು ಶಿಲ್ಪ ಕೆತ್ತಾರೆ ಅಲ್ವಾ, ಅಂಥವ್ರಿಗೆ ಕೂಡ ಎಲ್ಲರಿಗೂ ಅವಕಾಶ ಕೊಡ್ರಿ, ಎಲ್ಲರಿಗೂ ಅವ್ರಿಗೆ ಟ್ರಸ್ಟ್ ಮೆಂಬರ್ಸ್ ಮಾಡ್ರಿ ಅಂತಕ್ಕಂಥದ್ದು ತಮ್ಮ ಮುಖಾಂತರ ಮನವಿ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.